Hello everyone, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನೀವು ಮರೆಯಲಾರದ ವ್ಯಕ್ತಿ ನಿಮ್ಗೇನು ಹೇಳಲಿದ್ದಾರೆ ಹಾಗೆ ಕೇಳೋಣ. ಇದೊಂದು ಜನರಲ್ ರೀಡಿಂಗ್ ಆಗಿರುತ್ತೆ. ಇದು ಟೈಮ್ಲೆಸ್ ಆಗಿರೋದ್ರಿಂದ ನೀವು ಯಾವಾಗ ಬೇಕಾದ್ರೂ ನೋಡಬಹುದು. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ತುಂಬ ಧನ್ಯವಾದಗಳು. ನಿಮ್ಮ ಲೈಫಲ್ಲಿ ಹೆಚ್ಚಿನ ಕ್ಲಾರಿಟಿ ಬೇಕಿದ್ದರೆ, ಅಡ್ವೈಸ್ ಬೇಕಿದ್ದರೆ ನೀವು ಪರ್ಸ್ನಲ್ ರೀಡಿಂಗ್ ತಗೋಬೋದು. ಯಾಕೆಂದರೆ ಇದೊಂದು ಜನರಲ್ ರೀಡಿಂಗ್ ಆಗಿರುತ್ತೆ. ಇಲ್ಲಿ ಏನಿದೆ ನೋಡೋಣ. ಅಟ್ಯಾಚ್ಮೆಂಟ್, ಫ್ರೀಡಮ್ ಹಾಗೆ ಬರ್ತಾ ಇದೆ, ಮೈಂಡ್ಫುಲ್ನೆಸ್. ಇಲ್ಲಿಂದ ಎರಡು ಕಾರ್ಡ್ ನೋಡೋಣ. ಇದೇನು ಹೇಳುತ್ತೆ, ಏನು ಮೆಸೇಜ್ ಕೊಡುತ್ತೆ, ಅವ್ರು ನಿಮ್ಗೆ ಏನು ಹೇಳಬೇಕು ಅಂದ್ಕೊಂಡಿದ್ದಾರೆ. ಅಟ್ರ್ಯಾಕ್ಷನ್ ಬರ್ತಾ ಇದೆ, ಮತ್ತೊಂದು ಸೋಲ್ ಮೇಟ್ ನೋಡಿದ್ರಾ, ಫ್ಲರ್ಟ್ ಬಾಟಮ್ನಲ್ಲಿ. ಇಲ್ಲಿ ಏನಿದೆ, ಇಬ್ಬರಲ್ಲಿನೂ ಒಂದು ಸೋಲ್ಮೇಟ್ ಕನೆಕ್ಷನ್ ಇದೆ. ಶುರುನಲ್ಲಿ ನೀವಿಬ್ಬರು ಭೇಟಿ ಆಗಿದ್ರಿ, ಅಲ್ಲೊಂದು ಅಟ್ರಾಕ್ಷನ್ ಇತ್ತು, ಏನೋ ಟೈಮ್ ಪಾಸ್ಗೆ ಅಂತ ಕನೆಕ್ಟ್ ಆಗಿದ್ರಿ. ಬರ್ತಾ ನಿಮ್ಮಿಬ್ಬರಲ್ಲಿ ಅಟ್ಯಾಚ್ಮೆಂಟ್ ಬೆಳೆದಿದೆ. ಇಬ್ಬರೂ ಒಬ್ರಿಗೊಬ್ರಿಗೆ ಯಾವಾಗ ಭೇಟಿ ಮಾಡ್ತೀವೋ, ಯಾವಾಗ ಮಾತಾಡಿಸ್ತೀವೋ ಆ ಥರ ಅನ್ನಿಸ್ತಾ ಇತ್ತು. ಇಲ್ಲಿ ಅಟ್ರಾಕ್ಷನ್ ಅಥವಾ ಫ್ರೆಂಡ್ಶಿಪ್ಗಿಂತ ಹೆಚ್ಚಾಗಿ ಏನೋ ಇದೆ ಅನ್ನಿಸ್ತಾ ಇತ್ತು ದಿನ ಕಳೆದ ಹಾಗೆ. ಇಬ್ಬರು ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ರಿ. ಆದರೆ ಮಧ್ಯೆ ಮಧ್ಯೆ ಇಲ್ಲಿ ಬ್ಲಾಕೇಜಸ್ ಇದೆ ಅನ್ನೋದು ಬರ್ತಾ ಇದೆ. ಇಲ್ಲೊಂದು ಪಂಜರದಲ್ಲಿ ಇಟ್ಟಂಥ ಪರಿಸ್ಥಿತಿ, ಬ್ಲಾಕೇಜಸ್ ಇದೆ, ಏನೋ ಅಡೆತಡೆಗಳಿದೆ, ಅದರಿಂದ ಆಚೆ ಬರಬೇಕು, ಫ್ರೀಡಮ್ ಬೇಕು, ಆ ಥರ ನಿಮ್ಮಿಬ್ರಿಗೂ ಅನ್ನಿಸ್ತಾ ಇದೆ. ಇದೆಲ್ಲ ಯಾವಾಗ ಕ್ಲಿಯರ್ ಆಗುತ್ತೆ ಆ ಥರ ಅನ್ನಿಸ್ತಾ ಇದೆ. ಇದಕ್ಕೆ ಮುಂದೆ ಏನಿದೆ ಡೀಟೈಲ್ ಆಗಿ ನೋಡೋಣ. ಮೊದಲು ನಿಮ್ಮ ಭಾವನೆಗಳನ್ನ ನೋಡೋಣ. ನಿಮ್ಮ ಎನರ್ಜಿ ಏನಿದೆ, ನೀವು ಅವರಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಹಾಗೆ ಕೇಳೋಣ. ಇಲ್ಲೊಂದು ಟೂ ಆಫ್ ವ್ಯಾಂಡ್ಸ್ ಇದೆ, ಮತ್ತೊಂದು ಸಿಕ್ಸ್ ಆಫ್ ವ್ಯಾಂಡ್ಸ್, ಹಾಗೆ ಪ್ರಿನ್ಸೆಸ್ ಆಫ್ ವ್ಯಾಂಡ್ಸ್, ಮತ್ತೊಂದು ಕ್ವೀನ್ ಆಫ್ ಸಾರ್ಟ್ಸ್, ಇಲ್ಲೊಂದು ಫೋರ್ ಆಫ್ ಸಾರ್ಟ್ಸ್ ಬರ್ತಾ ಇದೆ, ಸಿಕ್ಸ್ ಆಫ್ ಸಾರ್ಟ್ಸ್ ಇದೆ ಬಾಟಮ್ನಲ್ಲಿ. ನಿಮ್ಗೂ ಮನಸ್ಸಲ್ಲಿ ಬೇಜಾರಿದೆ, ಯಾರ್ದೋ ಮೇಲೆ ಸಿಟ್ಟು ಬರ್ತಾ ಇದೆ. ನೀವು ಇಷ್ಟಪಡ್ತಾ ಇರುವ ವ್ಯಕ್ತಿ ಮೇಲೆ ಇರಬಹುದು. ಯಾಕೆಂದರೆ ಅವರಿಂದ ನಿಮಗೆ ಯಾವುದೇ ಮೆಸೇಜ್ ಇಲ್ಲ, ಕಾಲ್ ಇಲ್ಲ, ಕನೆಕ್ಷನ್ ಕಟ್ಟಾಗಿದೆ ಅಂತ ಅನ್ನಿಸ್ತಾ ಇದೆ. ಏನೋ ಮಾಡಲಾರ್ದಂಥ ಪರಿಸ್ಥಿತಿನಲ್ಲಿದ್ದೀರಾ, ಕನ್ಫ್ಯೂಷನ್ನಲ್ಲಿದ್ದೀರಾ. ಆದರೆ ಅಲ್ಲೊಂದು ಹಠ ಇದೆ, ಈ ಕನೆಕ್ಷನ್ನ ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನೋದಿದೆ. ಯಾಕೆಂದರೆ ಇಲ್ಲಿ ಅಟ್ಯಾಚ್ಮೆಂಟ್ ಬೆಳೆದಿದೆ, ಅವರನ್ನು ಮರೆಯೋಕ್ಕಾಗ್ತಾ ಇಲ್ಲ. ಯಾವುದೇ ಪ್ರಯತ್ನಗಳನ್ನ ಮಾಡ್ತೀರಾ, ಆದ್ರೂ ಮನಸ್ಸಲ್ಲಿ ಎಲ್ಲೋ ಒಂದು ಕಡೆ ಮತ್ತೆ ಮತ್ತೆ ಆ ನೆನಪುಗಳು ಬರುತ್ತೆ. ಹಾಗೆ ಇಲ್ಲಿ ಅನ್ನಿಸ್ತಾ ಇದೆ. ಇಲ್ಲಿ ಬ್ಲಾಕೇಜಸ್ ಇದೆ, ನೆಗೆಟಿವ್ ಥಾಟ್ಸ್ ಇದೆ. ಅದಕ್ಕೆ ಕಾರಣರಾದವ್ರ ಮೇಲೆ ನಿಮಗೆ ಸಿಟ್ಟಿದೆ. ಇಲ್ಲಿ ಮೂರನೇ ವ್ಯಕ್ತಿ ಎನರ್ಜಿ ಸ್ಟ್ರಾಂಗ್ ಆಗಿ ಬರ್ತಾ ಇದೆ. ಯಾರೋ ನಿಮ್ಮಿಬ್ಬರ ಮಧ್ಯೆ ಅಡ್ಡ ಇದ್ದಾರೆ ಅನ್ನೋದು ಇಲ್ಲಿ ಬರ್ತಾ ಇದೆ. ನಾನು ಎಷ್ಟೋ ಸರಿ ಹೇಳ್ತೀನಿ, ಸೋಲ್ಮೇಟ್ ಕನೆಕ್ಷನ್ ಇರ್ಬೋದು, ಟ್ವಿನ್ ಫ್ಲೇಮ್ ಕನೆಕ್ಷನ್ ಇರಬಹುದು. ಅಲ್ಲೊಂದು ಲಾಂಗಿಂಗ್ನೆಸ್ ಇರುತ್ತೆ. ಇಬ್ರಿಗೂ ಮರೆಯೋಕ್ಕಾಗದಿರುವಂಥ ಪರಿಸ್ಥಿತಿ, ಒಬ್ರನ್ನೊಬ್ರನ್ನೇ ಬಿಟ್ಟಿರೋಕ್ಕಾಗಲ್ಲ, ನೆನಪುಗಳನ್ನ ಮರೆಯೋಕ್ಕಾಗಲ್ಲ, ಆ ಒಂದು ಪರಿಸ್ಥಿತಿ ಇರುತ್ತೆ. ಆದರೆ ಅಲ್ಲಿ ಬ್ಲಾಕೇಜಸ್ ಇರುತ್ತೆ, ತುಂಬ ಹಾರ್ಡ್ಶಿಪ್ ಇರುತ್ತೆ, ಆಗಾಗ ಅಪ್ಸ್ ಆ್ಯಂಡ್ ಡೌನ್ಸ್ ಇರುತ್ತೆ. ನೀವು ಮೀಟ್ ಮಾಡಲ್ಲ ಅಂತ ಅಲ್ಲ, ಮೀಟ್ ಆಗ್ತೀರಾ, ಆದರೆ ಮಧ್ಯೆ ಗ್ಯಾಪ್ ಇರುತ್ತೆ. ಅಲ್ಲಿ ಫ್ಯೂಚರ್ನಲ್ಲಿ ಯಾವುದೇ ಒಂದು ಸಂತೋಷ ಇರಲ್ಲ. ಇಲ್ಲಿ ಹ್ಯಾಪಿನೆಸ್ಗಿಂತ ದುಃಖನೇ ಜಾಸ್ತಿ, ಒಬ್ರಿಗೊಬ್ರಿಗೆ ಬಿಟ್ಟಿರೋದೇ ಜಾಸ್ತಿ. ಆ ಒಂದು ಎನರ್ಜಿ ಇಲ್ಲಿ ಬರ್ತಾ ಇದೆ. ಆ ನೆನಪುಗಳೂ ಹಾಗೆ, ನೀವಿಲ್ಲಿ ಎಷ್ಟು ಮರಿಬೇಕು ಅಂತ ಅಂದ್ರೂ ಮರಿಲಾರ್ದಂಥ ಪರಿಸ್ಥಿತಿ ಇದೆ. ಅಲ್ಲೊಂದು ಹಠ ಇದೆ. ಅವ್ರು ನಿಮ್ಗೇನು ಹೇಳಬೇಕು ಅಂದ್ಕೊಂಡಿದ್ದಾರೆ ಅದನ್ನು ಕೇಳೋಣ. ಅವ್ರ ಕಡೆಯಿಂದ ಏನು ಎನರ್ಜಿ ಇದೆ ಅದು ನೋಡೋಣ. ಅವ್ರು ನಿಮ್ಗೇನು ಹೇಳಬೇಕು ಅಂದ್ಕೊಂಡಿದ್ದಾರೆ. ಏಸ್ ಆಫ್ ಸೋರ್ಡ್ಸ್ ಬರ್ತಾರೆ. ಮತ್ತೊಂದು Four of Cups, Four of Swords, ಇಲ್ಲೊಂದು ಎಂಪರರ್ ಕಾರ್ಡ್ ಬರ್ತದೆ. ಮತ್ತೊಂದು ಸೆವೆನ್ ಆಫ್ ವ್ಯಾಂಡ್ಸ್, ಇಲ್ಲಿ ಫೈವ್ ಆಫ್ ಕಪ್ಸ್ ಇದೆ. ಅವ್ರಿಗೆ ಪ್ರೀತಿ ಇದ್ರೂ ಬೇಜಾರಿದೆ, ನಿಮ್ಮ ಜೊತೆ ಮಾತಾಡೋಕ್ಕಾಗ್ತಾ ಇಲ್ಲ, ಕಮ್ಯುನಿಕೇಟ್ ಮಾಡೋಕ್ಕಾಗ್ತಾ ಇಲ್ಲ ಅನ್ನೋ ಬೇಜಾರಿದೆ. ಆದರೆ ಅವ್ರ ಥಾಟ್ ಪ್ರೊಸೆಸ್ಸಲ್ಲಿ ನೀವಿದ್ದೀರಾ, ನಿಮ್ಮ ನೆನಪಿದೆ. ನೀವು ಹೇಗೆ ಅವರನ್ನು ನೆನಪಿಸ್ಕೋತೀರೋ ಹಾಗೆ ಅವರನ್ನು ನೆನಪಿಸ್ಕೋತಾರೆ. ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋಕ್ಕಾಗಲಿ ಅಥವಾ ಭೇಟಿ ಮಾಡೋಕ್ಕಾಗಲಿ ಯಾವುದೇ ಆಪರ್ಚುನಿಟೀಸ್ಗಳು ಸಿಗ್ತಾ ಇಲ್ಲ ಅವ್ರಿಗೆ ಅನ್ನೋದಿದೆ. ಅದನ್ನು ನೀವು ಅವರ ಆ್ಯಟಿಟ್ಯೂಡ್ ಅಂದ್ಕೊಂಡಿರಬಹುದು, ಈಗೋ ಅಂದ್ಕೊಂಡಿರಬಹುದು. ಆದರೆ ಈ ವ್ಯಕ್ತಿ ಪ್ರಾಕ್ಟಿಕಲ್ ಆಗಿರುವಂಥವ್ರು ಅನ್ನೋದು ಬರ್ತಾ ಇದೆ. ಹೆಚ್ಚು ಯೋಚನೆ ಮಾಡಿ ಡಿಸಿಷನ್ಗಳನ್ನ ತಗೋತಾರೆ.
ನಿಮ್ಮ ಜೊತೆ ಕನೆಕ್ಟ್ ಆಗಿದ್ದಾರೆ, ಅಲ್ಲೊಂದು ಅಟ್ಯಾಚ್ಮೆಂಟ್ ಬೆಳೆದಿದೆ. ನಿಮ್ಗೆ ಎಷ್ಟೋ ಸರಿ ಹೇಳಿರ್ಬೋದು, ಎಷ್ಟೋ ಪ್ರಾಮಿಸ್ಗಳು ಮಾಡಿರಬಹುದು, ಅವರ ಲಿಮಿಟೇಷನ್ಸ್ನೂ ಹೇಳಿರಬಹುದು. ಕೆಲವ್ರಿಗೆ ಇಲ್ಲಿ ಫ್ಯಾಮಿಲಿ ಇಶ್ಯೂಸ್ ಇದೆ ಅಥವಾ ಫೈನಾನ್ಷಿಯಲ್ ಇಶ್ಯೂಸ್ ಇದೆ, ಅದರಿಂದ ಏನೂ ಕಮಿಟ್ಮೆಂಟ್ ಕೊಡೋಕ್ಕಾಗ್ತಾ ಇಲ್ಲ ಅನ್ನೋದಿದೆ. ಆದರೆ ಅಟ್ಯಾಚ್ಮೆಂಟ್ ಇದೆ, ಲಾಂಗಿಂಗ್ನೆಸ್ ಇದೆ. ಇದರಿಂದೆಲ್ಲ ಯಾವಾಗ ಫ್ರೀ ಆಗ್ತೀನಿ ಅಂತ ಅವ್ರಿಗೂ ಅನ್ನಿಸ್ತಾ ಇದೆ. ಅದಕ್ಕೋಸ್ಕರ ಕಾಯ್ತಾ ಇದ್ದಾರೆ. ಇಲ್ಲಿ ನಂಬರ್ 4 ನಿಮಗೆ ಪ್ರಾಮಿನೆಂಟ್ ಆಗಿದೆ. ಅವ್ರು ನಿಮ್ಗೆ ಇನ್ನೇನು ಹೇಳಬೇಕು ಅಂದ್ಕೊಂಡಿದ್ದಾರೆ ಅದನ್ನು ಕೇಳೋಣ. I am waiting for positive response. You never try to understand my feelings. Leaving you hurts me too, but it was the needed ಆ ಥರ ಹೇಳ್ತಾ ಇದ್ದಾರೆ. I do love you ಆ ಥರ ಹೇಳ್ತಾ ಇದ್ದಾರೆ. Every moment spend with you is precious for me. ಮತ್ತು ಇಲ್ಲಿ ಬಾಟಮ್ನಲ್ಲಿ we are made for each other ಆ ಥರ ಹೇಳ್ತಾ ಇದ್ದಾರೆ. ನಿಮ್ಮಿಂದ ಪಾಸಿಟಿವ್ ರೆಸ್ಪಾನ್ಸ್ ನಿರೀಕ್ಷೆ ಮಾಡ್ತಾ ಇದ್ದಾರೆ. ಅವ್ರದ್ದೇನೇ ಪರಿಸ್ಥಿತಿಗಳಿರಬಹುದು, ನಿಮ್ಮ ಜೊತೆ ಕಾಂಟ್ಯಾಕ್ಟ್ ಮಾಡೋಕ್ಕಾಗ್ತಾ ಇಲ್ಲ, ನಿಮ್ಮನ್ನು ಭೇಟಿ ಮಾಡೋಕ್ಕಾಗ್ತಾ ಇಲ್ಲ. I am waiting for positive response ಅಂತ ಹೇಳ್ತಾ ಇದ್ದಾರೆ. ಇವೆಲ್ಲ ಅಡೆತಡೆಗಳ ಮಧ್ಯೆ ಪಾಸಿಟಿವ್ ಆಗಿ ಅವ್ರಿಗೆ ವೆಯ್ಟ್ ಮಾಡಬೇಕು ಅನ್ನೋದಿದೆ. ಇವೆಲ್ಲ ಬ್ಲಾಕೇಜಸ್ಸಿಂದ ಅವ್ರಿಗೆ ಬೇಜಾರಾಗಿದೆ ಹೌದು, ಆದರೆ ಅದನ್ನೆಲ್ಲ ನಿವಾರಿಸ್ಕೊಳ್ಳೋ ಪ್ರಯತ್ನಗಳೂ ನಡೀತಾ ಇದೆ. ಅದಕ್ಕೋಸ್ಕರ ನಿಮ್ಮಿಂದ ಪಾಸಿಟಿವ್ ರೆಸ್ಪಾನ್ಸ್ ಕೇಳ್ತಾ ಇದ್ದಾರೆ. ನನ್ನನ್ನು ಅರ್ಥ ಮಾಡ್ಕೊ ಅಂತ ಹೇಳ್ತಾ ಇದ್ದಾರೆ. ಸ್ವಲ್ಪ ದಿನ ನನಗೋಸ್ಕರ ವೆಯ್ಟ್ ಮಾಡು, ನಿನ್ನನ್ನು ಬಿಟ್ಟಿರೋದು ನನಗೂ ಕಷ್ಟ ಆಗುತ್ತೆ, ಆದರೆ it was needed. ನೀವು ಹೇಗೆ ಅವರನ್ನು ಇಷ್ಟಪಡ್ತಾ ಇದ್ದೀರೋ ಹಾಗೆ ಅವರು ನಿಮ್ಮನ್ನು ಇಷ್ಟಪಡ್ತಾ ಇದ್ದಾರೆ. ನಿಮ್ಮ ಜೊತೆ ಕಳೆದ ಕ್ಷಣಗಳು ಅವ್ರಿಗೆ ಯಾವಾಗಲೂ ನೆನಪಿರುತ್ತೆ. ಅವರು ನಿಮ್ಮನ್ನು ಮರ್ತಿಲ್ಲ ಅಂತ ನಾನು ಆಗಲೇ ಹೇಳಿದೆ. ಅವರ ನೆನಪುಗಳಲ್ಲಿ, ಕನಸುಗಳಲ್ಲಿ, ಅವ್ರ ಮ್ಯಾನಿಫೆಸ್ಟೇಷನಲ್ಲಿ ನೀವಿದ್ದೀರಾ. ಇಬ್ಬರಲ್ಲೂ ಸೋಲ್ಮೇಟ್ ಕನೆಕ್ಷನ್ ಇದೆ. ಆದ್ದರಿಂದ ನೀವಿಬ್ಬರು ಭೇಟಿಯಾಗಿದ್ದೀರಾ. ಆದರೆ ಇಲ್ಲಿ ಅಡೆತಡೆಗಳಿದೆ, ಬ್ಲಾಕೇಜಸ್ ಇದೆ, ನೆಗೆಟಿವ್ ಎನರ್ಜೀಸ್ ಇದೆ. ಅದನ್ನೆಲ್ಲ ಕ್ಲಿಯರ್ ಮಾಡ್ಕೋಬೇಕಾಗತ್ತೆ. ಎಷ್ಟೋ ಸರಿ ನಮ್ಮ ಕೈಲಾಗದೇ ಇರುವಂಥ ಕೆಲಸಗಳನ್ನು ದೇವ್ರಿಗೆ ಒಪ್ಪಿಸ್ಬಿಡೋದೇ ಒಳ್ಳೆಯದು. ಆದ್ದರಿಂದ ಬಿಲೀವ್ ಇನ್ ಗಾಡ್. ನಿಮ್ಮ ಯಾವುದೇ ನೆಗೆಟಿವ್ ಫೀಲಿಂಗ್ಸ್ ಇರಲಿ, ಅದನ್ನು ಯೂನಿವರ್ಸ್ಗೆ ಸರೆಂಡರ್ ಮಾಡಿ. We are made for each other ಅಂತ ಹೇಳ್ತಾ ಇದ್ದಾರೆ ಅವರು. ನಿಮ್ಮನ್ನು ಬಿಟ್ಟಿರೋದು ಅವ್ರಿಗೂ ಕಷ್ಟ ಆಗ್ತಾ ಇದೆ. ನೀವು ಹೇಗೆ ಅವರನ್ನು ಇಷ್ಟಪಡ್ತಾ ಇದ್ದೀರೋ ಹಾಗೆ ನಿಮ್ಮನ್ನು ಅವರು ಇಷ್ಟಪಡ್ತಾ ಇದ್ದಾರೆ. ಒಂದಲ್ಲ ಒಂದಿನ ಇದೆಲ್ಲ ಸರಿಯಾಗಬಹುದು ಅನ್ನೋದಿದೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಕೇಳಬೇಕು ಅನ್ಸಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.